ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ. ಮೈಸೂರಿನ ಕನ್ನಡ ಸೇನಾ ಪಡೆ ವತಿಯಿಂದ ಜಗಜ್ಯೋತಿ ಶ್ರೀ ಬಸವಣ್ಣನವರ ಜಯಂತಿ ಹಾಗೂ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜಯಂತಿ ಕಾರ್ಯಕ್ರಮದ ಅಂಗವಾಗಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂತಹ ಶ್ರೀ ಬಸವಣ್ಣ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕಾಯಕರತ್ನ ಪ್ರಶಸ್ತಿ ಪ್ರದಾನ ಹಾಗೂ ಮಹಾರಾಣಿ ಕಲಾ ಕಾಲೇಜಿನ ಪ್ರತಿಭಾನ್ವಿತ ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಈ ದಿನ ರೋಟರಿ ಶಾಲೆಯ ಸಭಾಂಗಣದಲ್ಲಿ ಕರ್ನಾಟಕ ಸೇನಾಪಡೆ ವತಿಯಿಂದ ಗೌರವಿಸಲಾಗಿರುತ್ತದೆ.
ಹಾಕಿ ಸರ್, ಎಲ್ಲರೂ ಒಟ್ಟಿಗೆ ಹಾಕ್ಬಿಡಿ, ಹಾಕಿ.
ಹಾಕಿ ಸರ್, ಇನ್ನೊಂದ್ಸಲ ಹಾಕಿ ಸರ್. ಸರ್, ನೀವು ಒಬ್ಬರೇ
ಒಬ್ಬರೇ ಹಾಕಿ, ನೀವು ಒಬ್ಬರೇ ಹಾಕಿ. ಹಾಕಿ ಹಾಕಿ ಬುದ್ಧಿ, ಹಾಕಿ ಬುದ್ಧಿ, ಹಾಕಿ ಹಾಕಿ ಬುದ್ಧಿ, ಹಾಕಿ. ಕಿಚ್ಚಾಯಿಸ್ಬೇಕಾದ್ರೆ
ಯಾರಿಗೆ ಬಿಡಿ ಇದ್ಯಾಕ ತಳ್ರಪ್ಪ, ಅದು ಯಾರು ತಗೋತೀರ? ತಗೊಂಡು ತಗೊಂಡು.
ಎಲ್ಲ ಕುತ್ಕೊಳ್ಳಿ ಈಗ.
ಬನ್ನಿ ಸರ್, ಒಳಗೆ ಬನ್ನಿ ಸರ್, ಬನ್ನಿ. ಬನ್ನಿ, ಒಳಗಡೆ ಬನ್ನಿ, ಬನ್ನಿ, ಇಲ್ಲಿ ಬನ್ನಿ, ಒಳಗಡೆ ಬನ್ನಿ, ಒಳಗಡೆ ಬನ್ನಿ. ಬನ್ನಿ ಸರ್, ಕೃಷ್ಣಪ್ಪನವರು ಬನ್ನಿ, ನಾಗರಾಜ್ ಅವರು ಬನ್ನಿ.
ಸರ್, ಬಾವಿಗೆ ಕ್ಲೋಸ್ ಮಾಡಿ ಸರ್, ಎ ಸಿ ಓಡಾಗುತ್ತೆ ತಗೋಬೇಕು. ಬನ್ನಿ ಕಾರ್ಯಕ್ರಮ.
ಪುರಸ್ಕಾರಗಳನ್ನ ಕೊಡುವಂತ ಗೌರವಾನ್ವಿತ ಮಹನೀಯರಿಗೆಲ್ಲರಿಗೂ ಕೂಡ ಇವತ್ತು ನೆನೆಸ್ಕೊಳ್ಳ ನೆನಪು ಮಾಡುವಂತ ಒಂದು ಸುಂದರ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಾಗಿಯಾಗಿದ್ದೇವೆ. ಅದರಲ್ಲೂ ವಿಶೇಷವಾಗಿ ಅಣ್ಣ ಬಸವಣ್ಣನವರ ಸ್ಮರಣೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೆನಪುಗಳನ್ನ ಮಕ್ಕಳು ಶಾಶ್ವತವಾಗಿ ಮುಂದಿನ ದಿನಗಳಲ್ಲಿ ಇಂತೆಲ್ಲ ಗೌರವಗಳು ನಮಗೆ ಕೊಟ್ಟರು, ಇಂತಿಂಥ ಮಹನೀಯರ ಹುಟ್ಟುಹಬ್ಬದ ಸವಿ ನೆನಪಿನಲ್ಲಿ ಅಂತೇಳಿ ನೀವೆಲ್ಲರೂ ಕೂಡ ನೆನಪಿನಲ್ಲಿ ಇಟ್ಕೊಳ್ಬೇಕಾಗಿರ್ತಕ್ಕಂಥ ಒಂದು ಉತ್ತಮ ಸನ್ನಿವೇಶದಲ್ಲಿ ನಾವೆಲ್ಲರೂ ಕೂಡ ಭಾಗಿಯಾಗಿದ್ದೇವೆ. ಅದು ಮೈಸೂರಿನ ರೋಟರಿ ಸಂಸ್ಥೆ, ನಾನು ಕೊಳ್ಳೇಗಾಲದ ರೋಟರಿ ಸಂಸ್ಥೆಯ ಅಧ್ಯಕ್ಷನಾಗಿ ಕೆಲಸ ಮಾಡಿ ಪ್ರಸ್ತುತ ರೋಟರಿಯ ಸದಸ್ಯನಾಗಿ ಕೂಡ ಇದ್ದೇನೆ. ಮನುಷ್ಯನಿಗೆ ಬೆಳೀತಾ ಬೆಳೀತಾ ಆತನಿಗೆ ಪ್ರೋತ್ಸಾಹ ಸಹಕಾರಗಳನ್ನು ತುಂಬುವಂತ ಉತ್ತಮ ನಾಗರಿಕರ ಸಹವಾಸ ಬಹಳ ಅತ್ಯಗತ್ಯವಾಗಿರ್ತಕ್ಕಂಥ ಇವತ್ತಿನ ಸನ್ನಿವೇಶದಲ್ಲಿ ನಾವೆಲ್ಲರೂ ಕೂಡ ನೆನೆಸ್ಕೊಳ್ಬೇಕಾಗಿದೆ. ಇಡೀ ವಿಶ್ವ ಶಾಂತಿಯನ್ನ ಕೋರುವಂತ ಸನ್ನಿವೇಶದಲ್ಲಿ ಇಡೀ ವಿಶ್ವದಲ್ಲಿ ನೆಮ್ಮದಿಯನ್ನೇ ನಾವು ಕಳೆದುಕೊಳ್ತಕ್ಕಂಥ ಒಂದು ಸನ್ನಿವೇಶದಲ್ಲಿ ಇವತ್ತು ನಾವು ಪ್ರಪಂಚದ ಉದ್ದಗಲಕ್ಕೆ ನಾವು ಗಮನಿಸ್ತಾ ಇದ್ದೇವೆ, ನೋಡ್ತಾ ಇದ್ದೇವೆ. ಹಾಗಾಗಿ ಭಗವಾನ್ ಬುದ್ಧರು ವಿಶ್ವದಲ್ಲೇ ಒಂದು ಶಾಂತಿಯನ್ನ ನೆಮ್ಮದಿಯನ್ನ ಹುಡುಕಿಕೊಳ್ಳುವಂತ ಮಾನವ ಕುಲಕ್ಕೆ ನಾಂದಿಯಾಗಿ ಇಡೀ ವಿಶ್ವವನ್ನೇ ನೆನೆಸಿಕೊಳ್ತಕ್ಕಂಥ ಒಂದು ಶಾಂತಿಯ ತೋಟ ಅನ್ನೋ ದಿಕ್ಕಿನಲ್ಲಿ ಭಗವಾನ್ ಬುದ್ಧರು ಒಬ್ಬ ಸಾಮ್ರಾಟನಾಗಿ ಬೆಳೆಯುವಂತ ಅವಕಾಶಗಳನ್ನ ಬಿಟ್ಟು, ಯಾಕೆಂದ್ರೆ ಯಾವುದೋ ಒಂದು ಸನ್ನಿವೇಶದಲ್ಲಿ ಆ ಮಹಾರಾಜರು ತನ್ನ ಆಳ್ವಿಕೆಯ ಸನ್ನಿವೇಶದಲ್ಲಿ ಇಡೀ ರಾಷ್ಟ್ರವನ್ನ ಅವರ ಸಾಮ್ರಾಟದ ಹಸ್ತಣ ಆ ಒಂದು ವಿಸ್ತೀರ್ಣದಲ್ಲಿ ಹುಡುಕುವಂತ ಒಂದು ಸಮಯದಲ್ಲಿ ಈಚೆ ಬಂದಾಗ ಆ ಸಮಾಜದ ಜನರ ಭಾವನೆಗಳನ್ನ ನೋಡಿ, ಆ ನೊಂದಿರ್ತಕ್ಕಂಥ ಜೀವಗಳನ್ನ ನೋಡಿ, ಸಮಾಜದ ಅಂಕು ಡೊಂಕುಗಳಿರ್ತಕ್ಕಂಥ ವ್ಯತ್ಯಾಸಗಳನ್ನ ತಿಳಿದುಕೊಳ್ತಕ್ಕಂಥ ಸನ್ನಿವೇಶ ಆದ ಮೇಲೆ ಇಡೀ ವಿಶ್ವದಲ್ಲಿ ನಾನೇನಾದ್ರು ಒಂದು ಜಗತ್ತಿಗೆ ಒಂದು ನೆಮ್ಮದಿಯನ್ನು ಕೊಡುವಂತ, ಒಂದು ವಿಶ್ವದಲ್ಲಿ ಶಾಂತಿಯನ್ನು ತೋರುವಂತ ಒಂದು ಕಾಯಕದಲ್ಲಿ ನಾನು ಭಾಗಿಯಾಗಬೇಕು ಅಂತೇಳಿ ಭಗವಾನ್ ಬುದ್ಧರು ತನ್ನ ಸಾಮ್ರಾಜ್ಯವನ್ನೇ ತೊರೆದು ಅವರು ಏನು ಬಿಹಾರಿನ ಬುದ್ಧಗಯದಲ್ಲಿ, ಬನ್ನಿ ಸಕರ್ರೆ ಜೆ ಪಿ ಅಣ್ಣ, welcome welcome welcome.
ಭಗವಾನ್ ಬುದ್ಧರು ಇಡೀ ವಿಶ್ವಕ್ಕೆ ಶಾಂತಿಯನ್ನ ಕೊಡುವ ದಿಕ್ಕಿನಲ್ಲಿ ತನ್ನನ್ನೇ ತಾನು ಅರ್ಪಣೆ ಮಾಡಿಕೊಂಡು ವಿಶ್ವದಲ್ಲಿ ನೆನಪಾಗುವಂತ ಒಬ್ಬ ಮಹಾ ಕಾಯಕ ಯೋಗಿಯಾಗಿ ಇವತ್ತು ನಮ್ಮ ಕಣ್ಮುಂದೆ ನಿಂತಿದ್ದಾರೆ. ಅಂತ ಒಂದು ಪುಣ್ಯಾತ್ಮರ ಸ್ಮರಣೆಯನ್ನು ಕೂಡ ಇವತ್ತು ತಾವೆಲ್ಲರೂ ನೆನೆಸ್ಕೊಳ್ತಾ ಇದ್ದೀರಿ. ನಿನ್ನೆ ತಾನೇ ಬುದ್ಧ ಪೂರ್ಣಿಮೆ ಆಗಿದೆ. ಬುದ್ಧನ ಹೆಸರಿನಲ್ಲಿ ಇಡೀ ವಿಶ್ವವೇ ಇವತ್ತು ಅವರ ನೆನಪಿನಲ್ಲಿ ಇರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ನಿನ್ನೆ ನಡೆದಂತ ಅನೇಕ ಗಣ್ಯಮಾನ್ಯರು ಇವತ್ತು ಅನೇಕ ಅವರದವರದೇ ಭಾವನೆಗಳಲ್ಲಿ ಉಲ್ಲೇಖಗಳನ್ನು ಮಾಡಿರ್ತಕ್ಕಂಥ ಜೀವನದ ಇತಿಹಾಸವನ್ನು ತಿಳ್ಕೊಳ್ತಕ್ಕಂಥ ಪ್ರಯತ್ನದಲ್ಲಿ ನೀವೆಲ್ಲರೂ ಕೂಡ ಮೆಲುಕು ಹಾಕುವಂಥದ್ರಲ್ಲಿ ನೀವು ಭಾಗಿಯಾಗಿದ್ದೀರಿ. ಅದೇ ರೀತಿ ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ಕೂಡ ವಿಶ್ವವೇ ಲೋಕ ಕಲ್ಯಾಣದತ್ತ ನಾವೆಲ್ಲರೂ ಕೂಡ ಹೋಗಬೇಕು, ಎಲ್ಲ ಮಾನವರು ಮನುಷ್ಯರಾಗಿ ಬದುಕಬೇಕು, ಮನುಷ್ಯ ಮನುಷ್ಯನಾಗೇ ಇರಬೇಕು ಹೊರತು ಮನುಷ್ಯ ಪ್ರಾಣಿಯಾಗಿ ಅಥವಾ ಏನೋ ರಾಕ್ಷಸನಾಗಿ ಅಥವಾ ಇನ್ಯಾವುದೋ ಒಬ್ಬರಿಗೆ ಒಂದು ಅನುಪಕಾರ ಆಗುವಂತ ವ್ಯತ್ಯಾಸದಲ್ಲಿ ಮನುಷ್ಯ ಹೋಗಬಾರ್ದು ಅಂತೇಳಿ ಇಡೀ ಭಾರತದ ಉದ್ದಗಲಕ್ಕೆ ತಾನು ಪ್ರಯತ್ನ ಪ್ರಯಾಣವನ್ನು ಮಾಡಿಕೊಂಡು ಎಲ್ಲರಿಗೂ ಲೋಕ ಕಲ್ಯಾಣದ ವಿಚಾರಗಳನ್ನು ತಿಳಿಸ್ಕೊಟ್ಟಂತ ಅಣ್ಣ ಬಸವಣ್ಣವರನ್ನು ಕೂಡ ನಾವು ಸ್ಮರಣೆ ಮಾಡ್ಕೊಳ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಇವತ್ತು ಇವತ್ತಿನ ಹತ್ತೊಂಬತ್ತನೇ ಮತ್ತು ಇಪ್ಪತ್ತನೇ ಶತಮಾನದಲ್ಲಿ ಇರ್ತಕ್ಕಂಥ ಆಧುನಿಕ ಪ್ರಪಂಚದಲ್ಲಿ ಡಾಕ್ಟರ್ ಬಾಬಾ ಸಾಹೇಬರವರು ಕೂಡ ಪ್ರಪಂಚದ ಅನೇಕ ರಾಷ್ಟ್ರಗಳಿಗೆ ಒಬ್ಬ ಮಾದರಿಯಾದಂಥ ವ್ಯಕ್ತಿಯಾಗಿ ಇವತ್ತು ನಮ್ಮ ಕಣ್ಮುಂದೆ ಇದ್ದಾರೆ. ಭಾರತ
ಮತ್ತೆ ಕಿರಿಯರಿಗೆ ಪ್ರಶಸ್ತಿಯನ್ನ ಅಥವಾ ಅವರನ್ನ ಪುರಸ್ಕರಿಸಿರುವಂತದ್ದು ಬಹಳ ಹೆಮ್ಮೆಯ ಸಂಗತಿ. ಇಲ್ಲಿ ನಮ್ಮ ನಂಜುಸ್ವಾಮಿ ಸರ್ ಮಾತಾಡುವಾಗ ಹಲವು ವಿಷಯಗಳನ್ನ ಪ್ರಸ್ತಾಪಿಸಿದ್ರು. ಒಂದು, ಗೌತಮ ಬುದ್ಧರು ಎರಡು ಸಾವಿರದ ಐನೂರ ಅರವತ್ತೊಂಬತ್ತು ವರ್ಷಗಳ ಹಿಂದೆ ಇದೇ ಭಾರತದ ನೆಲದಲ್ಲಿ ಜನಿಸಿ ಭಾರತವನ್ನ ಬೆಳಕಿನೆಡೆಗೆ ಕೊಂಡೊಯ್ದಂತಹ ಮಹಾನ್ ಚೇತನ. ಅವರ ಒಂದು ಈ ಜೀವಿತಾವಧಿಯಲ್ಲಿ ಅವರ ಒಂದು ಎಲ್ಲ ಸಾಮ್ರಾಜ್ಯವನ್ನ ಅಥವಾ ಯುದ್ಧ ಬೇಡ, ಕೋಲಿ ಮತ್ತೆ ಸಾಕ್ಯರ ನಡುವೆ ನಡೆದಂತಹ ಯುದ್ಧವನ್ನ ನಡಿಬೇಕು ಯುದ್ಧ ಅಂತ ಸಂಘದವರು ಒತ್ತಾಯ ಮಾಡಿದಾಗ ಆ ಸಂಘಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ಸಂಘಕ್ಕೆ ವಿರೋಧವನ್ನ ವ್ಯಕ್ತಪಡಿಸಿದಾಗ ಸಂಘ ಅವರನ್ನ ಬಹಿಷ್ಕರಿಸುತ್ತೆ. ಬಹಿಷ್ಕರಿಸಿದಾಗ ಎಲ್ಲರ ಒಪ್ಪಿಗೆಯನ್ನ ಪಡೆದು ಮನೆಯಿಂದ ಮನೆ ಇಲ್ಲದ ಕಡೆಗೆ ನಿರ್ಗಮಿಸಿದಂತಹ ವ್ಯಕ್ತಿ. ನಂತರ ಸುಮಾರು ಆರೂವರೆ ವರ್ಷಗಳ ಕಾಲ ದೇಶವನ್ನ ಸುತ್ತಿ ಹಲವು ಗಣ್ಯರನ್ನ ಭೇಟಿ ಮಾಡಿ ಅವರಿಂದ ಕಲಿತಂತ ಪಾಠವನ್ನ ತನ್ನೊಳಗೆ ಮನನ ಮಾಡಿಕೊಂಡು ಅರಿವೇ ಗುರು ಅಥವಾ ನನಗೆ ನಾನೇ ಬೆಳಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಅವರು ಜ್ಞಾನೋದಯವನ್ನ ಪಡ್ಕೋತಾರೆ. ಜ್ಞಾನೋದಯವನ್ನು ಪಡೆದ ನಂತರ ಸುಮಾರು ನಲವತ್ತು ವರ್ಷಗಳ ಕಾಲ ಆ ಸುತ್ತಲಿನ ಪ್ರದೇಶಗಳಲ್ಲಿ ಸಂಚಾರವನ್ನ ಮಾಡ್ತಾ ಅವರು ಏನು ಜ್ಞಾನವನ್ನ ಪಡ್ಕೊಂಡ್ರು ಅದನ್ನ ಜನರಿಗೆ ವಿಸ್ತರಿಸಿ ಅದು ಇವತ್ತಿಗೂ ಎರಡೂವರೆ ಸಾವಿರ ವರ್ಷಗಳ ನಂತರವೂ ಕೂಡ ನಾವು ಬುದ್ಧನನ್ನ ನೆನಪಿಸ್ಕೊತಾ ಇದೀವಿ ಅಂದ್ರೆ ಆ ಮಹಾನ್ ಚೇತನ ಅವತ್ತಿಗೆ ಕಂಡುಕೊಂಡಂತಹ ಸತ್ಯ.
ವೈಚಾರಿಕ ನೆಲೆಗಟ್ಟಿನಲ್ಲಿ, ವೈಜ್ಞಾನಿಕವಾದಂತಹ ನೆಲೆಗಟ್ಟಿನಲ್ಲಿ ಅಂದು ತಾನು ಹೇಳಿದಂತಹ ಮಾತನ್ನ ಯಾರೂ ಒಪ್ಕೋಬೇಡಿ, ನೀವು ಅದನ್ನ ಮತ್ತೊಮ್ಮೆ ಪರೀಕ್ಷೆ ಮಾಡಿ ಒಪ್ಕೊಳ್ಳಿ ಅಥವಾ ಅದನ್ನ ನಂಬಿ ಅಂತ ಹೇಳಿದಂತ ಏಕೈಕ ವ್ಯಕ್ತಿ ಅಂತಂದ್ರೆ ಗೌತಮ ಬುದ್ಧರು. ಹಾಗಾಗಿ ಗೌತಮ ಬುದ್ಧರನ್ನ ಎರಡೂವರೆ ವರ್ಷಗಳ ನಂತರವೂ ನಾವು ಸ್ಮರಿಸ್ತಾ ಇದ್ದೀವಿ. ಹಾಗೆ ನಂತರ ಬಂದಂತ ಬೌದ್ಧ ಧರ್ಮವನ್ನು ಪ್ರಚಾರ ಪಡಿಸಿದಂತಹ ಸಾಮ್ರಾಟ್ ಅಶೋಕರು, ಅವರು ಇಡೀ ಭಾರತ ದೇಶಕ್ಕೆ ಗೌತಮ ಬುದ್ಧರ ಒಂದು ಜ್ಞಾನದ ಬೆಳಕನ್ನ ಹರಡಿದವರು. ಭಾರತದ ಜೊತೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ತನ್ನ ಮಕ್ಕಳನ್ನೇ ಹೊರಗೆ ಕಳಿಸೋದ್ರ ಮುಖಾಂತರ ಜ್ಞಾನವನ್ನ ವಿಸ್ತರಿಸಿದರು. ಅದೇ ಜ್ಞಾನ ಮುಂದುವರೆದು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಅನುಭವ ಮಂಟಪದ ಮುಖಾಂತರ ಸಮಸಮಾಜದ ನಿರ್ಮಾಣದ ನಿಟ್ಟಿನಲ್ಲಿ ಎಲ್ಲ ಜಾತಿಯ ಎಲ್ಲ ಇವರುಗಳನ್ನ ಕರೆದು ಅನುಭವ ಮಂಟಪದಲ್ಲಿ ಒಂದ್ ಕಡೆ ಸೇರಿಸಿ ವಚನ ಕ್ರಾಂತಿಯನ್ನ ಮಾಡಿ ಆ ಮುಖಾಂತರ ಸಮಸಮಾಜದ ನಿಟ್ಟಿನಲ್ಲಿ ತಮ್ಮ ಒಂದು ಕೊಡುಗೆಯನ್ನ ಈ ದೇಶಕ್ಕೆ ನೀಡಿದಂತವರು. ಈ ಎರಡು ಚೇತನಗಳ ಮುಂದಿನ ರೂಪ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದಕ್ಕೇನೆ ಹೇಳೋದು, ಗೌತಮ ಬುದ್ಧರು ಒಂದು ಬೀಜವಾಗಿ ಮೊಳಕೆ ಹೊಡಿತಾರೆ, ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಅದು ಚಿಗುರೊಡೆದು ಮರ ಆಗತ್ತೆ. ನಂತರ ಇಪ್ಪತ್ತನೇ ಶತಮಾನದಲ್ಲಿ ಬಂದಂಥ ಬಾಬಾ ಸಾಹೇಬ್ರು ಅದರ ಒಂದು ಫಲವನ್ನ ನಮಗೆ ಉಣಬಡಿಸಿದ್ದಾರೆ ಅಂತ. ಯಾಕೆ ಈಗ ಹೇಳ್ತಾ ಇದ್ದೀನಿ ಅಂತಂದ್ರೆ, ಬಾಬಾ ಸಾಹೇಬ್ರು ಓದಂತ ಸಾವಿರಾರು ಪುಸ್ತಕಗಳಿಂದ ತೆಗೆದದ್ದು ಸಮಸಮಾಜದ ಸಮಾನತೆಗೆ, ಪ್ರೀತಿಗೆ, ವಿಶ್ವಾಸಕ್ಕೆ, ನಂಬಿಕೆಗೆ, ಪಂಚಶೀಲಗಳಿಗೆ ಕೊಟ್ಟಂತಹ ಬೆಲೆ. ಆ ನಿಟ್ಟಿನಲ್ಲಿ ಅವರು ಮಾಡಿದಂಥದ್ದು ಇವತ್ತು ನಾವು ನೋಡುವಂತಹ ನಮ್ಮ ಸಂವಿಧಾನದಲ್ಲಿ ಅದರ ಫಲವನ್ನ ನಾವು ನೀವೆಲ್ಲರೂ ಅನುಭವಿಸ್ತಾ ಇದ್ದೀವಿ. ಈಗ ನಾನು ಇವತ್ತು ಜಂಟಿ ನಿರ್ದೇಶಕರಾಗಿ ಇಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೀನಿ ಅಂದ್ರೆ ಅದು ನಮ್ಮ ಸಂವಿಧಾನ ನಮಗೆ ಕೊಟ್ಟಂತಹ ಫಲ. ಮೋದಿಜಿ ಅವ್ರ ಬಗ್ಗೆ ಸಾಹೇಬರು ಮಾತಾಡುವಾಗ ಹೇಳಿದ್ರು, ಸಂವಿಧಾನದ ಒಂದು ಆಶಯದಲ್ಲಿ, ಸಂವಿಧಾನದ ಒಂದು ಕಾನೂನಾತ್ಮಕವಾಗಿ ಮೋದಿಜಿಯವರು ಇಂದು ಇವತ್ತು ಪ್ರಧಾನಿಯಾಗಿದ್ದಾರೆ. ದ್ರೌಪದಿ ಮುರ್ಮು ಅವರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಅವರು ಈ ಕಳೆದ ಶತಮಾನದಲ್ಲಿ ಸಹಿತ ಪ್ರಜಾಪ್ರಭುತ್ವ ಬಂದರೂ ಸಹಿತ ನಾವು ಸತ್ಪ್ರಜೆಗಳಾಗಿದ್ರೆ ಸತ್ಪ್ರಜೆಗಳಾಗಿದ್ರೆ ಮಾತ್ರ ಸುರಾಜ್ಯ ಸ್ವರಾಜ್ಯಕ್ಕೆ ನಿಜವಾಗಿ ಅರ್ಥ ಬರುತ್ತೆ. ಎಲ್ಲರೂ ಸಮಾನವಾಗಿ ಇರಬೇಕು. ಮಹಿಳೆಯರಿಗೆ ಓಟ್ನಕ್ಕೆ ಇರಲಿಲ್ಲ, ಅದನ್ನ ನಮಗೆ ಜಾರಿ ತಂದುಕೊಟ್ಟಂತವರು ಬಾಬಾ ಸಾಹೇಬ್ರು. ಎಲ್ರಿಗೂ ಅವರು ಸಮಾನವಾಗಿ ಕಂಡಂತಹ ಮೇರು ಪುರುಷ, ಒಳ್ಳೆ ಸಂವಿಧಾನ ಕೊಟ್ಟರು. ಅದನ್ನ ಇವತ್ತು ಇಡೀ ವಿಶ್ವ ಕೊಂಡಾಡುತ್ತೆ, ಎಲ್ಲ ಅನುಸರಿಸುತ್ತೆ. ಅಂತಹ ಒಂದು ಒಳ್ಳೆ ಸಂವಿಧಾನ ಕೊಟ್ಟವರು, ಎಷ್ಟು ಕಷ್ಟ ನಷ್ಟಗಳನ್ನ ಅನುಭವಿಸಿದವರು, ಆ ಒಂದು ಕಷ್ಟ ಪರಂಪರೆಯಲ್ಲಿ ಬೆಳೆದಿದ್ರಾಗಿ ಅದರ ಅನುಭವದಿಂದ ಅವರು ಓದಿ ಬ್ಯಾರಿಸ್ಟರ್ ಆಗಿ ಹೊರಗಡೆನೆ ಇದ್ದಿದ್ರೆ ಎಷ್ಟೋ ವಿಶ್ವವಿದ್ಯಾಲಯದ ಕುಲಪತಿಗಳಾಗ್ಬೋದಾಗಿತ್ತು ಅವರು. ಆದ್ರೆ ನಮ್ಮ ನಾಡಿನ ಜನರ ಸೇವೆ ನಡೆಸಬೇಕು, ದೀನದಲಿತರ ಅವಕಾಶ ವಂಚಿತರ ಸೇವೆ ಮಾಡಬೇಕು ಅಂತ ಹೇಳಿ ಬಂದು ನಮ್ಮ ಭಾರತ ದೇಶದಲ್ಲಿ ಸೇವೆ ಸಲ್ಲಿಸಿ ಯಾವತ್ತು ನೂರ ಮೂವತ್ನಾಲ್ಕನೇ ಅವರ ಜಯಂತಿ ಉತ್ಸವ ನಾವು ಮಾಡ್ತಾ ಇದ್ದೀವಿ.
ಮರೆಯಕ್ಕೆ ಸಾಧ್ಯವಿಲ್ಲ ಅಂತಹ ಮಹಾನ್ ಭಾವರು ಅವರ ಒಂದು ಇದನ್ನ ನಿಮ್ಗೆ, ಯಾಕಂದ್ರೆ ಮಕ್ಕಳು ನಮ್ಗೆ ಟಾರ್ಗೆಟ್ ಆಗ್ಬೇಕು, ವಿದ್ಯಾರ್ಥಿಗಳು. ನಾವು ಏನೋ ಹಿರಿಯರಿಗೆ ಹೇಳಿ ಸಹಿತ ಹೇಳಿದ್ರೆ ಟಾರ್ಗೆಟ್ ಮಾಡಿದ್ರೆ ಏನ್ ಪ್ರಯೋಜನ? ನೀವುಗಳು ವಿದ್ಯಾರ್ಥಿ ಅಂತ ಹೇಳಿ ನಮ್ಮ ಲೋಕೇಶ್ ಗೌಡ್ರು ನಿಮಗೆ ಮಕ್ಕಳು ಇದನ್ನು ತಿಳ್ಕೊಂಡ್ರೆ ಮುಂದೆ ಅವರ ಒಂದು ತತ್ವ ಸಿದ್ಧಾಂತಗಳನ್ನ, ಬಸವೇಶ್ವರ ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ಬುದ್ಧರ ಒಂದು ಚಿಂತನೆಗಳನ್ನ ನೀವು ಮೈಗೂಡಿಸ್ಕೊಳ್ತೀರಿ ಅನ್ನೋ ದೃಷ್ಟಿಯಿಂದ ನಿಮ್ಮನ್ನೆಲ್ಲ ಬರ್ಮಾಡ್ಕೊಂಡ ಬರ್ಮಾಡ್ಕೊಂಡಂತದ್ದು. ನೀವು ಆ ಆದರ್ಶಗಳನ್ನ ಪಾಲಿಸ್ಬೇಕು. ಯಾಕಂದ್ರೆ ನಾವು ನಮ್ಮ ವಿದ್ಯಾಭ್ಯಾಸ ಆ ಸಮಯದಲ್ಲಿ ಬರೀ ಇಂಜಿನಿಯರಿಂಗು ಮೆಡಿಕಲ್ ಮಾತ್ರ ಅಲ್ಲ, ಜೀವನ ಪರಿಪೂರ್ಣವಾಗಬೇಕಾದ್ರೆ ಏಕತಾನ ಇರಬಾರ್ದು ಅಂತ ಹೇಳಿ ನಮ್ಗೆ ಐದು ಗಂಟೆ ಸಂಜೆ ಶಾಲೆ ಆದ್ಮೇಲೆ ನಾವೆಲ್ಲ ಈ ರೀತಿ ಕ್ರೀಡಾ ಕ್ಷೇತ್ರ, ಇಂಡೋರ್ ಔಟ್ಡೋರ್ ಗೇಮ್ಸ್, ನೃತ್ಯ, ಸಂಗೀತ, ಬೇರೆ ಭಾಷೆಗಳು ಕಲಿಯುವಂಥದ್ದು, ಇಂಥದ್ರ ಕಡೆ ನಾವು ಮನಸ್ಸು ಹೋಗ್ತಾ ಇತ್ತು ನಮ್ಗೆ. ಬರೀ ನಮ್ಮ ಹಿರಿಯರು ನಮ್ಗೆ ಹಾಗೆ ಹೇಳ್ಕೊಟ್ಟಿದ್ದು, ನೀವು ಇವತ್ತಿನ ಈ ಧಾವಂತಗಳು, ಈ ಇಂಗ್ಲಿಷ್ ಧಾವಂತ, ಈ ಮೊಬೈಲ್ಗಳ ಧಾವಂತ, ಟ್ಯೂಷನ್ನು ಅಂತ ಹೇಳಿ ಏನ್ ಈ ಧಾವಂತಗಳು ಇವತ್ತಿದೆ, ಆ ಧಾವಂತ ನಮ್ಗಿರ್ಲಿಲ್ಲ. ಫ್ರೀಯಾಗಿ ಸಂಜೆ ಐದು ಗಂಟೆ ಮೇಲೆ ಎಲ್ಲವನ್ನೂ ಅಭ್ಯಾಸ ಮಾಡ್ತಿದ್ವು, ಏಕತಾನ ಇರ್ಲಿಲ್ಲ. ಅದರಿಂದ ನಮ್ಗೆ ಈ ಬಹುಮುಖ ವ್ಯಕ್ತಿತ್ವ, ಬಹು ಮುಖವಾಗಿ ನಾವು ಎಲ್ಲವನ್ನೂ ಕಲಿತು ಒಳ್ಳೆ ಶ್ರೇಷ್ಠ ಮಟ್ಟದ ಜೀವನ ನಡೆಸೋ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಿದ್ವಿ. ನೋಡಿ, ಇವತ್ತು ಬರೀ ಇಂಜಿನಿಯರಿಂಗ್ ಮೆಡಿಕಲ್ ಅಂತ ಹೋದ್ರೆ ಏನೋ ಫೇಲ್ಯೂರ್ ಆಯ್ತು, ಡಿಪ್ರೆಷನ್ ಆಯ್ತು, ಅವ್ನು ಆತ್ಮಹತ್ಯೆ ಮಾಡ್ಕೊಳ್ಳೋದು ನಾವು ಪೇಪರ್ ನೋಡ್ತಾ ಇರ್ತೀವಿ. ಆ ರೀತಿ ಇರಬಾರ್ದು. ಏನೋ ಒಂದಾಯ್ತು, ಅವ್ನ ಸಂಗೀತ ಕೇಳಿ ಆನಂದಿಸುವಂತದ್ದು, ಆ ಸಂಗೀತ ಕಲ್ತಿರ್ಬೇಕು, ಸಂಗೀತದ ಬಗ್ಗೆ ಆಸ್ವಾದನೆ ಮಾಡೋ ಒಂದು ರಸಿಕತೆ, ಅಭಿರುಚಿ ಬೆಳೆಸ್ಕೊಳ್ಬೇಕು. ಈ ರೀತಿ ಕಲೆಯಿಂದಾಗಿ ಅವೆಲ್ಲ ಒಗ್ಗೂಡುತ್ತೆ. ಬಹಳ ಸಂತೋಷ ಆಯ್ತು. ಎಷ್ಟೋ ಕ್ರೀಡೆಯ ಬಗ್ಗೆ ಹೇಳಿದಾಗ ತುಂಬಾ ಸಂತೋಷ ಆಯ್ತು. ನೀವೆಲ್ಲ ಅದನ್ನು ರೂಢಿಸ್ಕೊಂಡಿರುವಂತದ್ದು, ಅದನ್ನು ದಯಮಾಡಿ ನೀವೆಲ್ಲ ಅದನ್ನ ಮುಂದುವರಿಸಿ ಒಳ್ಳೆ ಶ್ರೇಷ್ಠ ಮಟ್ಟದ ಪ್ರಜೆಗಳಾಗಿ, ಆಗ ನಿಜವಾಗಿ ಸುರಾಜ್ಯಕ್ಕೆ ಒಂದು ಅರ್ಥ ಬರುತ್ತೆ ಅಂತ ತಿಳಿಸ್ತಾ ಎಲ್ರಿಗೂ ಮತ್ತೊಮ್ಮೆ.
ಗುರುಗಳಾದಂತಹ ಡಾಕ್ಟರ್ ರಘುರಾಮ್ ಕೆ ವಾಜಪೇಯಿ ಅವರಿಗೆ ಧನ್ಯವಾದಗಳು. ಹಾಗೂ ಈ ನಮ್ಮ ಕಾರ್ಯಕ್ರಮವನ್ನು ಕುರಿತು ಪ್ರಧಾನವಾಗಿ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಡೀನ್, ಶೈಕ್ಷಣಿಕ ಡೀನ್ ಆದಂತಹ ಡಾಕ್ಟರ್ ಪ್ರೊಫೆಸರ್ ಎನ್ ಲಕ್ಷ್ಮೀರವರು ಮಾತಾಡಬೇಕು ಅಂತ ಹೇಳ್ಬೇಕು.
ಬಸವ ಇವರೆಲ್ಲರೂ ಸಹ ಅಂದ್ಬಿಟ್ಟು ಇತ್ತೀಚೆಗೆ ಈಗ ಇಪ್ಪತ್ತೊಂದನೇ ಶತಮಾನದ ಪ್ರಾರಂಭದ ಘಟ್ಟದಲ್ಲಿ ನಾವಿದ್ದೇವೆ. ಇವತ್ತು ಬುದ್ಧ, ಬಸವ, ಅಂಬೇಡ್ಕರ್ ಅವರ ಆ ಒಂದು ಏನು ಸಮಾಜ ಸಮಾನತೆ, ಸಾಮಾಜಿಕ ಅಧಿಕಾರ ಅಂತ ನಾವ್ ಏನ್ ಹೇಳ್ತೀವಿ, ಇವತ್ತಿಗೂ ಸಹ ಪ್ರಸ್ತುತ. ಏನು ಅವತ್ತು ಬಸವಣ್ಣನವರು ಏನ್ ಹೇಳಿದ್ರು ಇವತ್ತಿಗೂ ನಮ್ಮ ಸಮಾಜದಲ್ಲಿ ನಾವು ಅಳವಡಿಸ್ಕೊಳ್ತಾ ಇದ್ದೀವಿ. ಆವತ್ತು ಹೇಳ್ತಾ ಇದ್ರು ಸಮಾನತೆಯನ್ನ ತರಬೇಕು, ಮೇಲು ಕೀಳು ಅನ್ನುವ ಭೇದ ಭಾವ ಇರಬಾರ್ದು, ಅಸ್ಪೃಶ್ಯತೆಯನ್ನ ಹೋಗಲಾಡಿಸ್ಬೇಕು, ಜಾತ್ಯತೀತೆಯನ್ನ ಇರಬಾರ್ದು ಅನ್ನತಕ್ಕಂತ ಒಂದು ಇದನ್ನ ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಹೇಳಿದ್ರು. ನಾವು ಇವತ್ತು ಸಹ ಮೇಲ್ಜಾತಿ, ಕೆಳಜಾತಿ, ಮಧ್ಯಮ ಜಾತಿ, ಆ ಸಮಾಜ, ಈ ಸಮಾಜ, ಇವಳು ಸ್ತ್ರೀ, ಇವಳು ಪುರುಷ, ಇವರು ಇದು ಅಂತ ನಾವು ಹೇಳ್ತೀವಿ. ಆದ್ರೂ ಸಹ ನಮ್ಮಲ್ಲಿ ಇರ್ತಕ್ಕಂತ ಈ ಒಂದು ಇದನ್ನ ಹೋಗಲಾಡಿಸ್ಬೇಕು. ಈ ಒಂದು ಅಜ್ಞಾನ, ಅಜ್ಞಾನದಿಂದ ನಾವು ಜ್ಞಾನವನ್ನ ಪಡಿಬೇಕು. ಬಸವಣ್ಣನವರು, ಅಂಬೇಡ್ಕರ್, ಬುದ್ಧ ಹೇಳ್ತಿರೋದೇ ಅದು. ನೀವು ವಿದ್ಯಾವಂತರ ಆದಂಗೆಲ್ಲ ನೀವು ಜ್ಞಾನವಂತರಾಗ್ರಿ, ಬುದ್ಧಿವಂತರಾಗ್ರಿ, ಈ ಅಜ್ಞಾನದ ಅಂದಾಕ ಕಂದಾಚಾರಗಳನ್ನ ತೊಡೆದು ಹಾಕಿ, ಈ ಮೌಢ್ಯತೆಗಳನ್ನ ಮೂಢನಂಬಿಕೆಗಳನ್ನ ತೊಡೆದು ಹಾಕಿ ಅಂತ ಅಂದ್ಬಿಟ್ಟು ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಅವರು ಮೊದಲಿಂದಲೂ ಹೇಳ್ಕೊ ಬಂದ್ರು. ಅವರು ವಚನಗಳ ಮೂಲಕ ಸಾಮಾಜಿಕ ಒಂದು ಅರಿವು ಹರಡಿದಂತವರು ಬಸವೇಶ್ವರರು. ಅದಕ್ಕೆ ಅವರನ್ನ ಸಾಂಸ್ಕೃತಿಕ ಚಿಂತಕರು, ಸಾಂಸ್ಕೃತಿಕ ನಾಯಕ, ಜಗಜ್ಯೋತಿ ಬಸವಣ್ಣ ಅಂತ ಅಂದ್ಬಿಟ್ಟು ಇವತ್ತು ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಏನಿದೆ ಪ್ರಸ್ತುತ, ಅವರು ಬಸ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಎಲ್ಲಾ ಕಡೆ, ಎಲ್ಲಾ ಕಾಲೇಜುಗಳಲ್ಲಿ, ಎಲ್ಲಾ ಆಫೀಸ್ಗಳಲ್ಲಿ ಅವರ ಒಂದು ಬುದ್ಧ, ಬಸವ, ಅಂಬೇಡ್ಕರ್ ಫೋಟೋಗಳನ್ನ ಅವರು ಸಾಂಸ್ಕೃತಿಕ ನಾಯಕ ಅಂತ ಹೇಳ್ಬಿಟ್ಟು ಎಲ್ಲಾ ಕಡೆ ಹಾಕ್ತಾ ಬಂದಿದ್ದಾರೆ, ಅನಾವರಣಗೊಂಡಿದೆ ಇವತ್ತಿಗೆ. ಯಾಕೆ ಅಂತಂದ್ರೆ ಆವತ್ತಿನ ಕಾಲಘಟ್ಟಕ್ಕೆ ಹನ್ನೆರಡನೇ ಶತಮಾನದಲ್ಲಿದ್ದಂತಹ ಒಂದು ಆ ತತ್ವಗಳು ಇವತ್ತು ನಮ್ಮ ಸಿದ್ಧಾಂತಗಳಿಗೆ ಯಾಕೆ ಹೋಲಿಕೆ ಆಗ್ತಾ ಇಲ್ಲ, ಯಾಕೆ ಮಾಡ್ತಾ ಇಲ್ಲ? ನಮ್ಮ ಜನರು ನೋಡಿ, ಬರ್ತಾ ಬರ್ತಾ ನಮ್ಮಲ್ಲಿ ಏನಾಗಿದೆ, ವಿದ್ಯಾವಂತರು ಜಾಸ್ತಿ ಆಗ್ತಾ ಇದ್ದಾರೆ, ಲಿಟ್ರಸಿ ರೇಟ್ ಜಾಸ್ತಿ ಆಗ್ತಾ ಇದೆ, ಬುದ್ಧಿವಂತರಿದ್ದಾರೆ, ಎಲ್ಲಾ ಸಮಾಜದಲ್ಲಿರ್ತಕ್ಕಂಥ ಜನರಿಗೆ ಜ್ಞಾನವಂತರಿದ್ದಾರೆ. ಆದ್ರೂ ಸಹ ಎಲ್ಲೋ ಒಂದ್ ಕಡೆ ನಾವು ಎಲ್ಲಾ ಒಂದು ಜಾತೀಯತೆ ಅಂತಕ್ಕಂಥದ್ದು ಒಂದು, ಎಲ್ಲಾ ಒಂದು ಇದನ್ನ ಮೇಲು ಕೀಳು ಎಂಬತಕ್ಕಂಥದ್ದು, ಆ ಒಂದು ಇದನ್ನ ಕಾಲಘಟ್ಟದಲ್ಲೇ ನಾವಿನ್ನೂನು ಸಂಕುಚಿತ ಮನೋಭಾವವನ್ನ ಹೊಂದಿದ್ದೇವೆ. ಈ ಸಂಕುಚಿತ ಮನೋಭಾವದಿಂದ ನಾವು ಹೊರಬರಬೇಕು. ಎಲ್ಲ ಮಕ್ಕಳು, ಇವತ್ತಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಮಕ್ಕಳು ಎಷ್ಟು ಚೆನ್ನಾಗಿ ಇವತ್ತೆಲ್ಲ ಕ್ರೀಡೆಗಳಲ್ಲಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ, ಎಲ್ಲಾ ಆಟ ಪಾಠಗಳಲ್ಲಿ ನೀವೆಲ್ಲರೂ ಸಹ ಫಸ್ಟ್ ಪ್ರೈಸ್, ಸೆಕೆಂಡ್ ಪ್ರೈಸ್ ಅನ್ನ ತಗೊಂಡು ಇವಾಗ ಪುರಸ್ಕೃತರಾದ್ರಿ. ನೀವೆಲ್ಲ ಯೋಚನೆ ಮಾಡ್ಬೇಕು. ಇವತ್ತಿನ ಮಕ್ಕಳು ಬರೀ ಮೊಬೈಲ್ ಅನ್ನ ಇಟ್ಕೊಂಡು ಸಾಮಾಜಿಕ ಜಾಲತಾಣಗಳೆಲ್ಲ ಮೂಲಕ ಅವುಗಳನ್ನ ಮೆಸೇಜ್ ಗಳನ್ನ ಹಾಕೊಂಡು ರೀಲ್ಸ್ ಗಳನ್ನ ನೋಡ್ತಕ್ಕಂಥದ್ದನ್ನ ಬಿಡಬೇಕು. ಆದಷ್ಟು ಅದನ್ನ ಬಿಟ್ಟು ನಾವು ನಮ್ಮ ಧ್ಯೇಯ ಏನು, ನಮ್ಮ ಉದ್ದೇಶಗಳೇನು, ನಾವ್ ಯಾತಕ್ಕೋಸ್ಕರ ಬಂದಿದ್ದೀವಿ. ಮಹಾರಾಣಿ ಕಾಲೇಜಲ್ಲೇ ನಾನು ಓದಿದ್ದು, ಬೆಂಗಳೂರು ಮಹಾರಾಣಿಸಲ್ಲಿ ಓದಿದೆ ನಾನು, ನೀವು ಮೈಸೂರು ಮಹಾರಾಣಿಸಲ್ಲಿ ಮಕ್ಕಳು ಓದಿದ್ದಾರೆ.
ಯಾಕೆಂದ್ರೆ ನೀವೆಲ್ಲ ಕಷ್ಟಪಟ್ಟು ಓದಿ ಎಲ್ಲ ರ್ಯಾಂಕ್ಗಳು ಹೈಯೆಸ್ಟ್ ಡಿಸ್ಟಿಂಕ್ಷನ್ ಬಂದ್ರೆ ಎಲ್ಲ ಸ್ಟೂಡೆಂಟ್ಸ್ ಅಲ್ಲಿಗೆ ಬರ್ತಾರೆ. ಡಿಮಾಂಡ್ ಇರಬೇಕು, ನಮಗೆ ಗೌರ್ಮೆಂಟ್ ಕಾಲೇಜಲ್ಲೇ ಬೇಕು, ಮಾನಸ್ ಕಾಲೇಜಲ್ಲೇ ಬೇಕು. ವಿದ್ಯಾರ್ಥಿಗಳು ಪೋಷಕರು ಬಂದು ಹೋರಾಟ ಮಾಡ್ಬೇಕು, ನಮ್ಮ ವಿದ್ಯಾರ್ಥಿಗಳಿಗೆ ಸೀಟ್ ಕೊಡಿ ಅಂತ. ಅಂತ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡ್ಬೇಕಾದ್ರೆ ನೀವು ಪ್ರತಿಯೊಬ್ಬ ಪುರಸ್ಕಾರ ತಗೊಳ್ಳುವಂತವ್ರು ನಿಮ್ಮ ಜೂನಿಯರ್ಸ್ಗೆಲ್ಲ ಹೇಳ್ಬೇಕು, ರ್ಯಾಂಕ್ ತಗೊಳ್ಳಿ, ರ್ಯಾಂಕ್ ತಗೊಳ್ಳಿ ಅಂತ. ನೀವು ಏನ್ ಹೈಯರ್ ಸ್ಟಡಿ ನೆಕ್ಸ್ಟ್ ಹೋಗ್ತೀರಾ, ನೀವು ರ್ಯಾಂಕ್ ತಗೋಬೇಕು ಅಂತ ಒಂದು ಪರಿಸ್ಥಿತಿನ ನೀವು ಕೂಡ ನಿರ್ಮಾಣ ಮಾಡಿ ನಿಮ್ದು ಜವಾಬ್ದಾರಿ ಇದೆ. ಯಾಕಂದ್ರೆ ನಿಮ್ ಜೂನಿಯರ್ಸ್ಗೆಲ್ಲ ನೀವು ಕೂಡ ಒಂದು ಆದರ್ಶವಾಗಿ ನೀವು ಇರ್ತೀರಾ ಅಂತ ನಾನು ಭಾವಿಸ್ತಾ ವಿದ್ಯಾರ್ಥಿನಿಯರ ಒಂದು ತಾಳ್ಮೆಗೆ ನಾನು ಹ್ಯಾಟ್ಸಪ್. ಯಾಕೆಂದ್ರೆ ಇಷ್ಟೊಂದು ಜನ ಅವರೆಲ್ಲ ಪ್ರಬಂಧ ಒಂದು ಪ್ರಬಂಧನೆ ಮಂಡಿಸ್ಬಿಟ್ರು ನಮ್ಮ ನಂಜುಂಡ ಸ್ವಾಮಿಯವರು. ಅಯ್ಯೋ ಎಂತೆಂತ ವಿಚಾರಗಳು, ಈ ಮೇಡಮ್ ಅವರು ಭಾಷಣ ಮಾಡಿದವರು ಬಹಳ ಅದ್ಭುತವಾಗಿ. ಅದಕ್ಕೆ ತೇಜಸ್ ಲೋಕೇಶ್ ಗೌಡರಿಗೆ ಹೇಳಿದ್ದೀನಿ, ನಮ್ಮ ಕಾವೇರಿ ಕ್ರೀಡಾ ಸಮಿತಿ ತ್ರೀ ಡೇಸ್ ವಿಚಾರ ಸಂಕಿರಣ, ಅವ್ರಿಗೆಲ್ಲ ಎರಡೆರಡು ಗಂಟೆ ಕಂಪಲ್ಸರಿ ಮಾತಾಡಬೇಕು ಅಂತ ಒಂದು ವಿಚಾರ ಸಂಕಿರಣ ಏರ್ಪಡಿಸೋಣ ಅಂತ ಹೇಳಿದ್ದೀನಿ. ನಾನು ತಡವಾಗಿ ಬಂದೆ, ದಯವಿಟ್ಟು ಕ್ಷಮಿಸಿ. ಬಟ್ ನಾನು ಅನ್ಕೊಂಡಿದ್ದೆ ಈ ಕಾರ್ಯಕ್ರಮ ಮುಂದೂಡಬಹುದು ಅಂತ. ಯಾಕೆಂದ್ರೆ ಇವತ್ತು ಯುದ್ಧದ ವಾತಾವರಣ ಇದ್ದಂತ ಒಂದು ಪರಿಸ್ಥಿತಿ, ನಾವು ಕೂಡ ಐದಾರು ಕಾರ್ಯಕ್ರಮ ಮುಂದೂಡಿದ್ವಿ. ಬಟ್ ಕೊನೆ ಕ್ಷಣದಲ್ಲಿ ಗೊತ್ತಾಯ್ತು ಕಾರ್ಯಕ್ರಮ ನಡೀತಾ ಇದೆ ಅಂತ, ಅದಕ್ಕೆ ನಾನು ತಡವಾಗಿ ಬಂದೆ. ಬಟ್ ಏನಂದ್ರೆ ಭಾರತ ದೇಶ ಅಗೋಚರವಾದಂತ ಶಕ್ತಿ ಇದ್ದಂತ ದೇಶ. ಇವತ್ತು ಸಮಯ ಗೊತ್ತಾಯ್ತು. ಇವತ್ತು ಭಾರತ ದೇಶ ಇವತ್ತು ಏನು ಅಂತ ತೋರಿಸ್ಕೊಂಡಿದೀವಿ. ಇವತ್ತು ಅಂತ ಒಂದು ಆ ಪರಿಸ್ಥಿತಿನಲ್ಲಿ ಇವತ್ತು ನಾವಿದ್ದೀವಿ. ಮೊದಲನೇ ಫಸ್ಟ್ ವರ್ಲ್ಡ್ ವಾರ್ ಹೋಗಿಲ್ಲ ನಾವ್ಯಾರು. ಸೆಕೆಂಡ್ ವರ್ಲ್ಡ್ ವಾರ್ಗೆ ಸೈನಿಕರು ಇನ್ನೇನು ಹೋಗ್ತಾ ಇದ್ರು, ಯುದ್ಧ ಸ್ಟಾಪ್ ಆಯ್ತು. ಎಪ್ಪತ್ತೆರಡನೇ ಯುದ್ಧ ಒಂದ್ ಬಿಟ್ರೆ, ಕಾರ್ಗಿಲ್ ಬಿಟ್ರೆ ನಮ್ಮ ಶಕ್ತಿ ಎಲ್ಲೂ ನಾವು ಪ್ರದರ್ಶನ ಮಾಡ್ಲಿಕ್ಕೆ ಅವಕಾಶನೇ ಆಗಿರ್ಲಿಲ್ಲ. ಇವತ್ತು ಇಡೀ ವಿಶ್ವ ಗಣಗಣ ಅಂತ ಇದೆ. ಅಮೆರಿಕ ದೊಡ್ಡಣ್ಣ, ಚಿಕ್ಕಣ್ಣ, ಚೈನಾದವ್ರು ನಿದ್ದೆ ಬರ್ತಾ ಇಲ್ಲ ಬೆಳಗಾನ. ಭಾರತ ದೇಶಕ್ಕೆ ಇಷ್ಟು ದೊಡ್ಡ ಶಕ್ತಿ ಇದೆಯಾ? ಓ, ನಾವೇನಾದ್ರೂ ಎದುರಾಕೊಂಡ್ರೆ ನಮ್ಗೆ ಉಳಿಗಾಲ ಇಲ್ಲ ಅಂತ ಈಗ ಆಗ್ಲೇ ಅವ್ರು ನಿದ್ದೆ ಮಾಡ್ತಾ ಇಲ್ಲ. ಇಂಥ ಒಂದು ಇಡೀ ವಿಶ್ವದಲ್ಲಿ ಒಂದು ರೆಕಾರ್ಡ್ ಬ್ರೇಕ್, ಚರಿತ್ರೆಯಲ್ಲಿ ಉಳ್ಕೊಳ್ಳುವಂತ ಈ ಒಂದು ಕಳೆದ ವಾರ ಎರಡೇ ದಿವಸ ಕೇವಲ ಭಾರತ ದೇಶ ಆಪರೇಷನ್ ಮಾಡಿತ್ತು ಸಿಂಧೂರ. ಅದೇನಾದ್ರೂ ಒಂದ್ ವಾರ ಮಾಡಿದ್ರೆ ಪಾಕಿಸ್ತಾನ ಎಲ್ಲಿದೆ ಅಂತ ಹುಡುಕ್ಬೇಕಾಗಿತ್ತು, ಒಂದ್ ವಾರ ಮಾಡ್ಬಿಟ್ಟಿದ್ರೆ. ಆದ್ರೂ ಕೂಡ ಏನೋ ಒಂದು ಮಾನವೀಯತೆಯ ದೃಷ್ಟಿಯಿಂದ ನಮ್ಮ ನಾಯಕರಾದಂತ ನರೇಂದ್ರ ಮೋದಿ ಅವರು ಅವರಿಗೆ ಕರುಣೆ ತೋರಿಸಿದ್ದಾರೆ. ಅವರಷ್ಟಕ್ಕೆ ಎಚ್ಚೆತ್ಕೊಂಡು ಬದುಕಬೇಕು. ಇಷ್ಟು ಹೇಳ್ತಾ.